ನಮ್ಮ ಮನೆಯ ಬಕಾಸುರಿಯರು ನಿಸರ್ಗದಲ್ಲಿರುವ ಎಲ್ಲ ಎಲೆಗಳನ್ನು ಕತ್ತರಿಸಿ ತಿಂದು ನಿಸರ್ಗವನ್ನು ಹಾಳು ಮಾಡ್ತಿದ್ದಾರೆ. ಇಷ್ಟು ಹತ್ರ ರೊಟ್ಟಿ ಇದ್ದು ಅವರಿಬ್ಬರು ಅಲ್ಲಿ ನೋಡ್ರಲ್ಲ, ಅವರಿಬ್ಬರು ಅಲ್ಲಿ ಕುಂತಾರಲ್ಲ, ಎಲ್ಲ ತಿಂದು ಖಾಲಿ ಮಾಡಿ ಇಲ್ಲಿಗೆ ಮಾಡ್ಯಾರ. ಇಷ್ಟು ಹತ್ರ ಇದ್ದು ಎಲ್ಲ ತಿಂದು ಖಾಲಿ ಮಾಡಿ ಇಲ್ಲಿಗೆ ಬಂದಾರ. ಯಾರು ತಿಂದವರು? Yes, you guys are right, ಇವರೇ. ಇದು ಸ್ಟ್ರಾಂಗ್ ಐರನ್ ಲೇಡಿ ನಮ್ಮನೆ.
ಇದನ್ನು ಚಲೋ ಅದ ಬಿಡಿ ಎಲ್ಲ, ಬಟ್ ಜರಿ ಅದ ಅದೇ. ಹ್ಞೂ, ಇದಾನ. ಆಹಾ, ಇದಪ್ಪ ಊಟ ಅಂದರೆ.
ಹಾಯ್, ಹಲೋ, ನಮಸ್ಕಾರ. Welcome back to Ashu Patil. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಏನಿದು ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಎಲ್ಲೋ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನೆಕ್ಸ್ಟ್ ವೀಕ್ ನಂದು ಸೀಮಂತ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ ಊರಲ್ಲಿ. ಸೊ ಹಂಗಾಗಿ ಇವತ್ತು ಊರಿಗೆ ಹೊರಟಿರೋದ್ರಿಂದ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಅಜಯವರು ಕೂಡ ಬ್ರೇಕ್ಫಾಸ್ಟ್ನ ಮಾಡಿ ಆಫೀಸ್ಗೆ ಹೋದರು. ಸೊ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು ಕೂಡ ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಒಂದು 10:30 ಮೇಲೆ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೇಗ ಬೇಗನೆ ಪ್ಯಾಕಿಂಗ್ನ ಮುಗಿಸ್ಕೊಂಡ್ರೆ ಮಧ್ಯಾಹ್ನ ಅಡುಗೆನೂ ಕೂಡ ಮಾಡ್ಕೋಬೋದು ಅಂತೇಳಿ. ಸೊ ಅವರು ಪ್ಯಾಕಿಂಗ್ ಏನು ಮಾಡಬೇಡ, ಸಾಯಂಕಾಲ ಇಬ್ಬರು ಸೇರಿ ಪ್ಯಾಕಿಂಗ್ನ ಮಾಡೋಣ ಅಂತ ಹೇಳೋಗಿದ್ದಾರೆ. ಬಟ್ ನಮ್ಮದು ಟ್ರೈನು 8:40ಕ್ಕೆ ಇದೆ. ಸೊ ನಾವು ವೈಟ್ ಫೀಲ್ಡಲ್ಲಿ ಇರೋದ್ರಿಂದ ನಮಗೇನಿಲ್ಲ ಅಂದರೂ 1.5 ಗಂಟೆ ಬೇಕಾಗುತ್ತೆ ಇಲ್ಲಿಂದ ಮೆಟ್ರೋಕ್ಕೆ ಹೋಗಿ ಮತ್ತೆ ಆ ಕಡೆ ಪ್ಲಾಟ್ಫಾರ್ಮ್ಗೆ ಹೋಗೋಕ್ಕೆ. ನಿಧಾನವಾಗಿ ಹೋಗೋದ್ರಿಂದ ಲೇಟ್ ಆಗುತ್ತೆ ಅಂತೇಳಿ ನಾನೇ ಇವಾಗ ಪ್ಯಾಕಿಂಗ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ 10:30 ಆಗಿದೆ ಟೈಮು. ಸೊ ಇವಾಗ ಒಂದು ಹಾಫ್ ಆನ್ ಅವರ್ 1 ಅವರಲ್ಲಿ ಪ್ಯಾಕಿಂಗ್ ಮುಗಿಯುತ್ತೆ. ಅವರು ಕೂಡ ಬಟ್ಟೆ ಎಲ್ಲ ಐರನ್ ಇಟ್ಕೊಂಡಿದ್ರು. ಸೊ ಹಂಗಾಗಿ ಬೇಗ ಬೇಗನೆ ಪ್ಯಾಕಿಂಗ್ ಮಾಡ್ಬೋದು ಅಂತೇಳಿ ನಾನೇ ಪ್ಯಾಕಿಂಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಂದೇನು ಜಾಸ್ತಿ ಬಟ್ಟೆ ಇರಲಿಲ್ಲ. ಸೀಮಂತಕ್ಕಂತ ಒಂದು ಸಾರಿನ ತೊಗೊಂಡಿದ್ದೆ, ಗ್ರೀನ್ ಕಲರು. ಸೊ ಅದೊಂದು ಸಾರಿ ಬ್ಲೌಸ್ನ ಮಾತ್ರ ಇಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ಸೊ ಅದು ಹಂಗಾಗಿ ಅದೊಂದು ಸಾರಿ, ಮಿಕ್ಕಿರೋ ಸಾರಿ ಎಲ್ಲ ಊರಲ್ಲೇ ಇರೋದ್ರಿಂದ ಜಾಸ್ತಿ ಬಟ್ಟೆ ಇರಲಿಲ್ಲ. ನಾವು ಕೂಡ 1 ವೀಕ್ ಹೋಗ್ತಾ ಇರೋದ್ರಿಂದ ಒಂದು 3ರಿಂದ 4 ಜೊತೆ ಬಟ್ಟೆನ ಮಾತ್ರ ಡೈಲಿ ವೇರ್ಗೆ ಇಟ್ಕೊಂಡಿದ್ದೀನಿ. ಸೊ ಅದು ಬಿಟ್ಟರೆ ಮಿಕ್ಕಿರೋದೆಲ್ಲ ಅಜಯ್ ಅವ್ರದ್ದೇ ಸ್ವಲ್ಪ ಜಾಸ್ತಿ ಇತ್ತು. ಸೊ ಎಲ್ಲ ಐರನ್ ಆಗಿರೋದ್ರಿಂದ ಬೇಗ ಬೇಗನೆ ಪ್ಯಾಕಿಂಗ್ನ ಕೂಡ ನೀಟಾಗಿ ಮುಗಿಸ್ಕೊಂಡೆ. ಸೊ ಫೈನಲಿ ಪ್ಯಾಕಿಂಗ್ ಎಲ್ಲ ಮುಗಿಸ್ಕೊಂಡೆ 11:30 ಒಳಗಡೆ. ಸೊ ಅಜಯ್ ಅವರು ಕೂಡ 1:30ಗೆಲ್ಲ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅಡುಗೆನೂ ಕೂಡ ಬೇಗನೆ ಮಾಡ್ಕೊಂಡು ಬಿಡೋಣ ಅಂತೇಳಿ ಕಿಚನ್ಗೆ ಬಂದಿದ್ದೀನಿ. ಜಾಸ್ತಿ ತರಕಾರಿ ಕೂಡ ತರಿಸ್ಕೊಂಡಿರಲಿಲ್ಲ, ಯಾಕಂದರೆ ಊರಿಗೆ ಹೋಗ್ತೀವಿ, ಸುಮ್ಮನೆ ಹಾಳಾಗ್ಬಿಡುತ್ತೆ ಅಂತೇಳಿ ಎಷ್ಟು ಬೇಕೋ ಅಷ್ಟೇ ತರಕಾರಿನ ತರಿಸ್ಕೊಂಡಿದ್ದೀವಿ. ಸೊ ಇವತ್ತು ನಾನು ಕೋರಿಯಂಡರ್ ರೈಸ್ ಜೊತೆಗೆ ನುಗ್ಗೆಕಾಯಿ ನುಗ್ಗೆ ಫ್ರೈನ ಕೂಡ ಮಾಡ್ತಾಯಿದ್ದೀನಿ. ಸೊ ಅದು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಈ ನುಗ್ಗೆ ಫ್ರೈ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡಿದ್ದೀನಿ. ಬಾಣಲೆ ಬಿಸಿ ಆದಮೇಲೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಶೇಂಗಾ, ಹಾಗೆ 1 ಸ್ಪೂನಷ್ಟು ಪುಟಾಣಿನ ಹಾಕ್ಕೊಂಡು ಇದ್ರ ಜೊತೆಗೇ 4ರಿಂದ 5 ಒಣಮೆಣಸಿನ್ಕಾಯಿನ ಹಾಕ್ಕೊಂಡು, ಹಾಗೆ 4ರಿಂದ 5 ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿ ಹೆಸಳನ್ನು ಕೂಡ ಹಾಕ್ಕೊಂಡು ಒಂದು 10ರಿಂದ 15 ಸೆಕೆಂಡ್ಗಳ ಕಾಲ ಡ್ರೈ ರೋಸ್ಟ್ನ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಇವಾಗ ಅದೇ ಕಡಾಯಿಗೆ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಅವಾಗಲೇ ನಾನು ಒಂದು ನುಗ್ಗೆಕಾಯಿನ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೆ. ಈಗ ಎಣ್ಣೆ ಬಿಸಿ ಆದಮೇಲೆ ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ನುಗ್ಗೆಕಾಯಿನ ಹಾಕ್ಕೊಂಡು 1ರಿಂದ 2 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ನುಗ್ಗೆಕಾಯಿ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ನಾನು ಅದೇ ಕಡಾಯಿಗೆ 1 ಸ್ಪೂನಷ್ಟು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹಾಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಜೊತೆಗೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಸೊ ಈ ಟೈಮಲ್ಲಿ ನಾನು ಆವಾಗಲೇ ಫ್ರೈ ಮಾಡ್ಕೊಂಡಿದ್ನಲ್ವ ನುಗ್ಗೆಕಾಯಿನ ಕೂಡ ಹಾಕ್ಕೊಂಡು ಇವಾಗ ನಾನು ಸ್ವಲ್ಪ ಸ್ಪೈಸಸ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. 1/4 ಸ್ಪೂನಷ್ಟು ಅರಿಶಿನ, 1 ಸ್ಪೂನಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಆವಾಗಲೇ ನಾನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ನಲ್ವ ಶೇಂಗಾ, ಪುಟಾಣಿ ಮತ್ತು ಒಣಮೆಣಸಿನ್ಕಾಯಿ, ಅದನ್ನು ಕೂಡ ಫೈನ್ ಪೇಸ್ಟ್ನ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ಸೊ ಈ ಟೈಮಲ್ಲಿ ಸ್ವಲ್ಪ ಗಟ್ಟಿ ಅನಿಸುತ್ತೆ ನಮಗೆ ಮಸಾಲೆ ಎಲ್ಲ ಹಾಕಿದ ಮೇಲೆ. ಅದಕ್ಕೆ ನಾನಿಲ್ಲಿ ಟೀ ಕುಡಿಯೋ ಕಪ್ಪಲ್ಲಿ 1 ಕಪ್ಪಷ್ಟು ನೀರನ್ನ ಹಾಕ್ಕೊಂಡು 1ರಿಂದ 2 ನಿಮಿಷಗಳ ಕಾಲ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ನುಗ್ಗೆಕಾಯಿ ಫ್ರೈ ರೆಡಿ ಆಗುತ್ತೆ. ಸೊ ಇದನ್ನು ನಾವು ಚಪಾತಿ ಜೊತೆಗೆ ಇಲ್ಲ ಅನ್ನದ ಜೊತೆಗೆ ಸೈಡ್ ಡಿಶ್ ಆಗಿ ತಿನ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ನಾನಿಲ್ಲಿ ನುಗ್ಗೆಕಾಯಿ ಫ್ರೈ ಜೊತೆಗೆ ಕೊತ್ತಂಬರಿ ರೈಸ್ನ ಕೂಡ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಬಟ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ನಾನು ಈ ರೆಸಿಪಿನ ಕೂಡ ನಿಮಗೆ ಮುಂದೆ ಯಾವಾಗಾದರೂ ಶೇರ್ ಮಾಡ್ಕೊಳ್ತೀನಿ. ಯಾಕಂದರೆ ಕುಕ್ಕಿಂಗ್ ಮಾಡ್ತಾ ವೀಡಿಯೋ ಮಾಡ್ಕೊಳ್ಳೋದು ತುಂಬ ಕಷ್ಟ. ಸೊ ತುಂಬ ಟೈಮ್ ತೊಗೊಳುತ್ತೆ. ಅದರಲ್ಲಿ ಅಜಯ್ ಅವರು ಬೇರೆ 1:30ಗೆಲ್ಲ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಸೊ ಹಂಗಾಗಿ ಲೇಟ್ ಆಗುತ್ತೆ ಅಂತೇಳಿ ನಾನು ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಫೈನಲಿ 1:30ಗೆ ಅಜಯ್ ಅವರು ಕೂಡ ಊಟಕ್ಕೆ ಬಂದರು. ಸೊ ಅವ್ರಿಗಂತೂ ತುಂಬಾ ಇಷ್ಟ ಆಯಿತು ರೈಸು ಮತ್ತು ನುಗ್ಗೆ ಫ್ರೈ ತುಂಬಾ ಟೇಸ್ಟಿಯಾಗಿದೆ ಅಂತ ಹೇಳ್ತಾಯಿದ್ರು.
ಚಲೋ First time try.
ಮಸ್ತ್. ಕೊತ್ತಂಬರಿ ರೈಸ.
ನಾರ್ಮಲ್ ರೈಸ್ ಮಾಡ್ತಾ ಇದ್ನಲ್ಲ, ಸೊ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ. ಏನು ಹಚ್ಲಿ? ಹಾಂ.
ಸೊ ಅಜಯ್ ಅವರು ಕೂಡ ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಸಾಯಂಕಾಲ ಒಂದು 5ರಿಂದ 5:30 ತನಕ ಬರ್ತೀನಿ, ರೆಡಿಯಾಗಿರು ಅಂತೇಳಿ ಅವರು ಕೂಡ ಆಫೀಸ್ಗೆ ಹೊರಟರು. ಸೊ ಅವ್ರ ಆಫೀಸ್ಗೆ ಹೋದ್ಮೇಲೆ ನಾನು ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊಂಡಿದ್ದೆ, ಅಲ್ಲಲ್ಲೇ ಬಿಟ್ಟಿದ್ದೆ ಅಡುಗೆ ಎಲ್ಲ ಆದಮೇಲೆ. ಸೊ ಹಂಗಾಗಿ ಸ್ವಲ್ಪ ಪಾತ್ರೆನೆಲ್ಲ ತೊಳ್ಕೊಂಡು ಗ್ಯಾಸ್ ಕಟ್ಟೆ ಮತ್ತು ಸ್ಟವ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಅದಾದಮೇಲೆ ನಾವು ಸಾಯಂಕಾಲ ಒಂದು 6 ಗಂಟೆ ಮೇಲೆ ಮನೆ ಹತ್ರನೇ ಬಟ್ಟೆ ಶಾಪ್ಗೆ ಬಂದಿದ್ವಿ. ಯಾಕಂದರೆ ನಾಳೆ ನಮ್ಮ ತಂಗಿ ಮಗಳದ್ದು ತೊಟ್ಲು ಶಾಸ್ತ್ರ ಇತ್ತು ಗುಲ್ಬರ್ಗದಲ್ಲಿ. ಅಂದರೆ ನಮ್ಮ ಕಡೆ ಹೆಂಗೆ ಅಂದರೆ 3 ಮಂತ್ಸಲ್ಲಿ ತವ್ರ ಮನೇಲಿ ತೊಟ್ಲು ಶಾಸ್ತ್ರನ ಮಾಡ್ತಾರೆ, ಮತ್ತು 4 ಮಂತ್ ಹೋಗಿ 5th ಮಂತಲ್ಲಿ ಗಂಡನ ಮನೇಲಿ ತೊಟ್ಲು ಶಾಸ್ತ್ರನ ಮಾಡ್ತಾರೆ. ಸೊ ಇವಾಗ ಗಂಡನ ಮನೆ ಕಡೆ ತೊಟ್ಲು ಶಾಸ್ತ್ರ ಇರೋದ್ರಿಂದ ಅವರು ಗುಲ್ಬರ್ಗದಲ್ಲಿ ಫಂಕ್ಷನ್ ಹಾಲಲ್ಲಿ ತೊಟ್ಲು ಶಾಸ್ತ್ರನ ಇಟ್ಕೊಂಡಿದ್ರು. ಸೊ ನಾವು ಕೂಡ ಊರಿಗೆ ಹೋಗ್ತಾ ಇದೀವಲ್ವ ಹೆಂಗಿದ್ರು ಅಂತೇಳಿ ಅಜಯ್ ಅವರು ಕೂಡ ನಾಳೆ ಫಂಕ್ಷನ್ ಅಟೆಂಡ್ ಮಾಡ್ತಾಯಿದ್ರು. ಸೊ ಹಂಗಾಗಿ ಅವಳಿಗೇನಾದರೂ ಡ್ರೆಸ್ ತೊಗೊಳ್ಳೋಣ ಅಂತೇಳಿ ಮನೆ ಹತ್ರನೇ ಶಾಪ್ಗೆ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಹುಡುಗಿಯರ ಫ್ರಾಕ್ ಅಂತೂ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅಂತ ಅನಿಸ್ತಾ ಇತ್ತು, ಅಷ್ಟೊಂದು ಕಲೆಕ್ಷನ್ ಇತ್ತು. ಸೊ ಇಲ್ಲಿ ನೋಡ್ತಾ ಇದ್ರಲ್ವ ಪರ್ಪಲ್ ಕಲರು, ಇದೇ ನಾವು ಫ್ರಾಕ್ನ ತೊಗೊಂಡಿದ್ದು, ತುಂಬಾ ಚೆನ್ನಾಗಿತ್ತು. ಸೊ ನಾನು ಒಂದು ಪಿಕ್ನ ಕೂಡ ಹಾಕಿರ್ತೀನಿ ಅವಳಿಗೆ ಯಾವ ರೀತಿ ಕಾಣಿಸುತ್ತೆ ಅಂತ. ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು.
ಎಲ್ಲಿಗೆ ಬಂದಿ ಗುಂಡು? ಯಾವ ಊರಿಗೆ ಬಂದಿದ್ದಿ?
ತಾತನೂರಿಗೆ.
ಯಾವ ಊರಿಗೆ ಬಂದಿದ್ದಿ ಹೇಳ?
ತಾತ.
ಮಲ್ಲಮ್ಮಜ್ಜಿ ಊರು ಅಂತ ಹೇಳ.
ಮಲಮಜ್ಜಿ ಊರು, ಅಜ್ಜಿ ಊರು.
So finally next day morning ನಾನು, ಲಕ್ಷ್ಮಿ, ಅಜಯ್ ಅವರು, ಗುಂಡ 4 ಜನನು 5:30ಗೆಲ್ಲ ಯಾದಗಿರಿ ರೈಲ್ವೆ ಸ್ಟೇಷನ್ಗೆ ಬಂದು ಇಳ್ಕೊಂಡಿದ್ದೀವಿ. ನಿನ್ನೆ ಟ್ರೈನು ಮೆಜೆಸ್ಟಿಕ್ಕಿಂದ 8:40ಕ್ಕೆ ಡಿಪಾರ್ಚರ್ ಆಗಿರೋದು. ಬೆಳಗ್ಗೆ 5:30ಗೆಲ್ಲ ಆನ್ ಟೈಮಲ್ಲೇ ನಾವು ಯಾದಗಿರಿಯಲ್ಲಿದ್ವಿ. ಸೊ ನಾವೆಲ್ಲ ಬೆಂಗಳೂರಲ್ಲಿ 7 ಗಂಟೆ ಮೇಲೆ ಬೆಳಗ್ಗೆ ಎದ್ದೇಳೋದಲ್ವ, ಸೊ ನಮಗೆ 5:30 ಅಂದರೆ ಸ್ವಲ್ಪ ಕತ್ಲಾಗಿರುತ್ತೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ನೀವು ನೋಡ್ತಾ ಇರ್ಬೋದು 5:30ಗೆಲ್ಲ ಇಷ್ಟೊಂದು ಬೆಳಕಾಗಿರೋದು ನೋಡಿ ನಮಗಂತೂ ತುಂಬಾ ಶಾಕ್ ಆಯಿತು. ನಾವು AC book ಮಾಡಿರೋದ್ರಿಂದ ಲಾಸ್ಟಲ್ಲೇ ನಾವು ಇಳ್ಕೊಂಡಿರೋದು. ಸೊ ನಾವು ಸ್ಟೇಷನ್ ಎಂಟ್ರಿ ಆಗಬೇಕಾದ್ರೆ ಸ್ವಲ್ಪ ನಡ್ಕೊಂಡು ಹೋಗಬೇಕಾಗಿತ್ತು. ಬಟ್ ಗುಂಡ ಸ್ವಲ್ಪ ಹೊತ್ತು ನಡೆದಾದ್ಮೇಲೆ ಅಮ್ಮ ನನ್ನ ಕಾಲು ನೋಯ್ತಾ ಇದೆ, ಅಮ್ಮ ನನಗೆ ಆಗ್ತಾಯಿಲ್ಲ, ನೀನು ಎತ್ಕೋ ಅಂತ ಹಠ ಮಾಡ್ತಾಯಿದ್ದ. ನಮ್ಮದು ಕೂಡ ಲಗೇಜ್ ಇತ್ತು, ಲಕ್ಷ್ಮಿದು ಕೂಡ ಜಾಸ್ತಿ ಲಗೇಜ್ ಇತ್ತು. ಸೊ ನಾನು ಬೇರೆ ಭಾರ ಎತ್ತೋ ಆಗಿರಲಿಲ್ಲ, ಅವರಿಬ್ಬರೇ ಮ್ಯಾನೇಜ್ ಮಾಡಬೇಕಾಗಿತ್ತು. ಸೊ ಇನ್ನೇನು ಮಾಡೋದಂತೇಳಿ ಲಕ್ಷ್ಮಿ ಒಂದು ಐಡಿಯಾ ಮಾಡಿ ಅವನ ಟ್ರಾಲಿ ಬ್ಯಾಗಲ್ಲೇ ಕೂರಿಸ್ಕೊಂಡು ಹಂಗೆ ನಡೀತಾ ಹೋದ್ವಿ. ಸೊ ಫೈನಲಿ ಎಲ್ಲರೂ ಸ್ಟೇಷನ್ ಎಂಟ್ರಿ ಸೈಡ್ ಬಂದ್ವಿ.
ಏ ಗುಡ್ಡ ಇಲ್ಲ ಏ ಅಮ್ಮ ಎಲ್ಲಿಗೊಂಟೆ?
ಅಲ್ಲ ನೋಡಿ ಹತ್ತಿನ. ಡ್ರೇ ಹೊಂಟಿನಿ ಮಲ್ಲಮ್ಮಜ್ಜಿ ಊರಿಗೆ.
ಇಲ್ಲ ಬಿಡು ಸ್ವಲ್ಪ.
ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಇದೇ ನಮ್ಮ ಯಾದಗಿರಿ ರೈಲ್ವೆ ಸ್ಟೇಷನ್ನು. ಎಂಟ್ರಿಗೆ ಈ ರೀತಿ ಇರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಸೊ ನಮ್ಮೂರಿಗೆ ಆನ್ ಟೈಮ್ ಯಾವುದೂ ಬಸ್ ಫೆಸಿಲಿಟಿ ಇಲ್ಲ. ಸೊ ಹಂಗಾಗಿ ನಾವು ಇಲ್ಲಿ ಆಟೋ ಸಿಗುತ್ತೆ ಸುಮಾರು. ಸೊ ಹಂಗಾಗಿ ಆಟೋ ಹಿಡ್ಕೊಂಡೆ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಎಂಟ್ರಿಗೇನೆ ಒಂದು ಅಜ್ಜಿ ಇಲ್ಲಿ ಹೂ ಮಾರ್ತಾ ಇತ್ತು, ಕನಕಾಂಬ್ರಿ ಮತ್ತು ಮಲ್ಲಿಗೆ. ನೋಡಿ ತುಂಬ ಕಷ್ಟ ಅನ್ನಿಸ್ತು, ಇಷ್ಟು ಈ ವಯಸ್ಸಲ್ಲೂ ಕೂಡ ಅವರು ದುಡಿತಾ ಇದ್ದಾರಲ್ಲಪ್ಪ ಅಂತ ನೋಡಿ. ಸೊ ಅದಕ್ಕೆ ಒಂದೆರಡು ಮೊಳ ಹೂವನಾದರೂ ತಗೊಳ್ಳೋಣ ಅಂತೇಳಿ ಇಲ್ಲಿ ಹೂವನ್ನ ತಗೊಳ್ತಾ ಇದ್ವಿ. ಕನಕಾಂಬ್ರಿ ಅಮ್ಮ ಗಿಡನ ಹಾಕಿದ್ದಾರೆ, ಸುಮಾರು ಹೂ ಬಿಡುತ್ತೆ ಮನೇಲೆ. ಸೊ ಹಂಗಾಗಿ ಜಸ್ಟ್ ಒಂದೆರಡು ಮೊಳ ಮಲ್ಲಿಗೆನ ತಗೊಂಡು ಆಟೋದಲ್ಲಿ ಮನೆಗೆ ಹೊರಟ್ವಿ.
ಸೊ ಇವಾಗ ಮಳೆಗಾಲ ಅಲ್ವಾ, ಸೊ ಹಂಗಾಗಿ ಎಲ್ಲ ಕಡೆ ಮಳೆ ಆಗಿರೋದ್ರಿಂದ ಈ ಟೈಮಲ್ಲಿ ಹೊಲಗಳನ್ನು ನೋಡೋಕ್ಕೆ ತುಂಬಾ ಖುಷಿಯಾಗಿರುತ್ತೆ. ನಮ್ಮ ಕಡೆ ಹತ್ತಿ, ಹೆಸರು ಮತ್ತು ಭತ್ತ ಎಲ್ಲ ಬೆಳೆದಿದ್ರು. ಸೊ ಹಂಗಾಗಿ ಫುಲ್ ಗ್ರೀನರಿ ಆಗಿ ಎಲ್ಲ ಹೊಲಗಳು ಕಾಣಿಸ್ತಾ ಇತ್ತು. ಸೊ ಫೈನಲಿ ನಾವೆಲ್ಲ ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ನೀವು ನೋಡ್ಬೋದು ಇಲ್ಲಿ ಮಾಮ ಅವರು ಮಣ್ಣೆತ್ತಿನ ಅಮಾವಾಸ್ಯೆಗೆ ಎತ್ತುಗಳನ್ನು ಮಾಡಿಟ್ಟಿದ್ರು. ಸೊ ಅದೆರಡು ತೊಗೊಂಡು ಗುಂಡ ಇಲ್ಲಿ ನಾನು ಮೊಮ್ಮು ಮಾಡಿಸ್ತೀನಿ, ಅವಕ್ಕೆ ಊಟ ಮಾಡಿಸ್ತೀನಿ ಅಂತೇಳಿ ಅವಕ್ಕೂ ಜೊತೆ ಆಟ ಆಡೋಕ್ಕೆ ಬ್ಯುಸಿ ಆದ. ಸೊ ನಾನಿಲ್ಲಿ ಮನೆ ಪಕ್ಕದಲ್ಲಿ ಗಿಡಗಳೆಲ್ಲ ಯಾವ ರೀತಿ ಆಗಿದೆ ಅಂತ ನೋಡ್ತಾ ಇದ್ದೆ. ನೋಡಿ ಅಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ರೋಡ್ ಸೈಡೇ ಮನೆ ಇರೋದ್ರಿಂದ ಬೇಸಿಗೆಗಾಲದಲ್ಲೆಲ್ಲ ಧೂಳೆಲ್ಲ ಬಂದು ಎಲೆಗಳ ಮೇಲೆ ಕೂತ್ಕೊಂಡು ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಗಲೀಜಾಗಿ ಕಾಣಿಸ್ತಾ ಇತ್ತು. ಬಟ್ ಇವಾಗ ಮಳೆಗಾಲ ಆಗಿರೋದ್ರಿಂದ ಫುಲ್ ಗ್ರೀನರಿ, ಡೈಲಿ ಮಳೆ ಬರ್ತಾ ಇರೋದ್ರಿಂದ ಎಲೆಗಳೆಲ್ಲ ಕ್ಲೀನ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಮ್ಮನೂ ಕೂಡ ಕೆಲವೊಂದು ಹಣ್ಣಿನ ಗಿಡಗಳು, ಹೂವಿನ ಗಿಡಗಳು ಹಾಕಿರೋದ್ರಿಂದ ನೋಡೋಕ್ಕೆ ತುಂಬಾ ಖುಷಿ ಆಯಿತು. ಸೊ ನೀವು ಕೂಡ ನೋಡ್ಕೊಂಡು ಬನ್ನಿ ಯಾವ್ಯಾವೆಲ್ಲ ಗಿಡಗಳಿದೆ ಅಂತ.
ಏನು ಪಲ್ಯ ಇದು?
ಅಕ್ರಿಕಿ.
ಅತ್ತರಕ್ಕಿ ಪಲ್ಯ. ಈ ಕಡೆ ಸಬ್ಬಸ್ಗಿ ರೆಡಿ ಮಾಡಿಕೊಂಡು ಕಾಳು, ಹೆಸ್ರು ಕಾಳು.
ಸೊ ಮನೆಗೆ ಬಂದಮೇಲೆ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ವಿ. ಇಲ್ಲಿ ಅಮ್ಮ ಬೆಳಗ್ಗೆ ಊಟಕ್ಕಂತೇಳಿ ರೊಟ್ಟಿ ಮತ್ತು ಸಬ್ಬಸ್ಗಿ ಪಲ್ಯ ಹಾಕಿದಂಥ ಹೆಸ್ರು ಕಾಳು ಪಲ್ಯನ ಮಾಡ್ತಾಯಿದ್ರು. ನಮ್ಮನೇಲಿ ಶುಕ್ರವಾರ ಮತ್ತು ಶನಿವಾರ ವಾರದಲ್ಲಿ 2 ದಿನ ರೊಟ್ಟಿ ಮಾಡಲ್ಲ. ಸೊ ಹಂಗಾಗಿ ಎಲ್ರಿಗೂ ಇಷ್ಟ ಅಂತೇಳಿ ಇವತ್ತು ಅಮ್ಮ ರೊಟ್ಟಿ ಜೊತೆ ಕಾಳು ಪಲ್ಯನ ಮಾಡ್ತಾ ಇರೋದು. ಸೊ ನಮ್ಮನೇಲಿ ಎಮ್ಮೆಗಳು ಹಾಲು ಕೊಡೋದ್ರಿಂದ ಹಾಲು, ಮೊಸರು, ಬೆಣ್ಣೆಗೆ ಯಾವುದು ತೊಂದರೆ ಇಲ್ಲ. ಸೊ ಹಂಗಾಗಿ ನಾವೆಲ್ಲ ಬಂದಾಗೆಲ್ಲ ಚೆನ್ನಾಗಿ ಬೆಣ್ಣೆ, ಮೊಸರು, ಹಾಲು ಅಂತ ತಿನ್ಕೊಂಡು ಹೋಗ್ತೀವಿ. ಸೊ ಮನೇಲಿ 5-6 ಜನ ಆಗ್ತೀವಿ. ಸೊ ಹಂಗಾಗಿ ಅಮ್ಮನಿಗೆ ಜಾಸ್ತಿ ಕೆಲಸ ಆಗುತ್ತೆ ಅಂತೇಳಿ ಲಕ್ಷ್ಮಿನೂ ಕೂಡ ಇಲ್ಲಿ ಅಮ್ಮಗೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗಂತೂ ಲಕ್ಷ್ಮಿ ಮತ್ತು ಅಮ್ಮ ಯಾವ ಕೆಲಸನೂ ಕೂಡ ಮಾಡೋಕ್ಕೆ ಬಿಟ್ಟಿಲ್ಲ. ಜಸ್ಟ್ ನಾನು ವೀಡಿಯೋ ಮಾಡ್ಕೊಳ್ತಾ ಅಲ್ಲೇ ಸುತ್ತಾಡ್ತಾ ಇದ್ದೆ ಅಷ್ಟೇ. ಸೊ ಫೈನಲಿ ಅಮ್ಮ ಕಾಳು ಪಲ್ಯನೆಲ್ಲ ಮುಗಿಸ್ಕೊಂಡ್ರು. ಅದಾದಮೇಲೆ ಇಲ್ಲಿ ಲಕ್ಷ್ಮಿ ರೊಟ್ಟಿನ ಮಾಡ್ತಾಯಿದ್ರು.
ಏನದು? ಅಲಸಂದಿ ಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯ, ಉಳ್ಳಾಗಡ್ಡಿ ಖಾರ. ನೋಡಿ ಹಿಂಗೆ ಮನ್ಯಾಗ ಇರ್ತಾವ ನೋಡು. ಎರಡು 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 ಮನೆ ಇದ್ರ ಹತ್ತಿರಕ್ಕಿ ಪಲ್ಯ, ಹತ್ತಿರಕ್ಕಿ ಇದೆಲ್ಲ ಇದೆ ಅಲ್ಲ, ಸುಮ್ಮ ಮಗ್ಲ ಇದೆಲ್ಲ ಇದೆ ತುಂಬಿದ ರೊಟ್ಟಿಯಲ್ಲಿ ಕೈ ಹಿಡ್ಕೊಬೇಕು. ಇದೇನು ಕರದ ಖಾರ? ಇಲ್ಲಮ್ಮ, ಬೇಡ. ಮಂತೆ ಪಲ್ಯ ರಾತ್ರಿ ತಿಂದ್ರೆ ಆಯ್ತು.
ಮತ್ತೇನಮ್ಮ ಕರ್ಕಾರ ಆದ್ಮೇಲೆ?
ರೊಟ್ಟಿ ಕೈಗೆ ಹಿಡ್ಕೊಂಡ್ರೆ ಆಯ್ತಾಗ.
ಬಿಡ, ಸಾಕು ನಾವಲ್ಲ.
ಹತ್ರಕ್ಕೆ ಪಲ್ಯ.
ರೊಟ್ಟಿ.
ಅಮ್ಮ, ಇದೇನು ಹೊಲ ತಂದದ ಇಲ್ಲೇ ಮನೆ?
ಎಲ್ಲೆಡ್ ರೊಟ್ಟಿ ಹಿಂಗ ಉಳ್ಳಾಗಡ್ಡೆ ಎಲ್ಲೋಡು ಆನಿಯನ್ ಹಾಕ್ಬೇಕು ಸೆಂಟ್ರಿಗೆ.
ಆಹಾ, ಇದಪ್ಪ ಊಟ ಅಂದ್ರೆ.
ಉತ್ತರ ಕರ್ನಾಟಕದ ಊಟ ಅಂತ.
ರೊಟ್ಟಿ ಮುಂಜಾನೆ.
ತಡಿ, ಇವೆಲ್ಲ ತೆಗಿ ಚಂದ.
ಅದೃಷ್ಟ ಮಾಡಿದವರಿಗೆ ಮಾತ್ರ.
ಚಂದ ಮಾಡ್ತೀನಿ.
ಅಲ್ಲ.
ಸೊ ನಾನು ಮತ್ತು ಲಕ್ಷ್ಮಿ ಪ್ಲೇಟಲ್ಲಿ ಎಲ್ಲ ಐಟಮ್ಸ್ನ ನೀಟಾಗಿ ಇಟ್ಕೊಂಡು ಊಟ ಮಾಡ್ತಾಯಿದ್ವಿ. ಸೊ ಇವಾಗ ತಾನೇ ಅಜಯ್ ಅವರು ಕೂಡ ಎದ್ದು ಬಂದು ನಮ್ಮ ಪ್ಲೇಟ್ನ ನೋಡಿ ಏನು ಕಮೆಂಟ್ ಮಾಡ್ತಾ ಇದ್ದಾರೆ ನೋಡಿ.
ನಮ್ಮ ಮನೆಯ ಬಕಾಸುರಿಯರು ನಿಸರ್ಗದಲ್ಲಿರುವ ಎಲ್ಲ ಎಲೆಗಳನ್ನು ಕತ್ತರಿಸಿ ತಿಂದು ನಿಸರ್ಗವನ್ನು ಹಾಳು ಮಾಡ್ತಿದ್ದಾರೆ ನೋಡ್ರಿ.
ಯಾರು ಪುಣ್ಯ ಮಾಡ್ಯಾರ ನೋಡಿ, ಮನೆ ಸಸಿದಾರ ಬಂದಾರ.
ಇಷ್ಟತ್ರ ರೊಟ್ಟಿ ಇದ್ದು ಅವರಿಬ್ಬರು ಅಲ್ಲಿ ನೋಡ್ರಲ್ಲ, ಅವರಿಬ್ಬರು ಅಲ್ಲಿ ಕುಂತಾರಲ್ಲ, ಎಲ್ಲ ತಿಂದು ಖಾಲಿ ಮಾಡಿ ಇಲ್ಲಿಗೆ ಮಾಡ್ಯಾರ. ಇಷ್ಟತ್ರ ಇದ್ದು ಎಲ್ಲ ತಿಂದು ಖಾಲಿ ಮಾಡಿ ಇಲ್ಲಿಗೆ ಬಂದ. ಯಾರು ತಿಂದವರು? Yes, you guys are right, ಇವರೇ. ಇದು ಸ್ಟ್ರಾಂಗ್ ಐರನ್ ಲೇಡಿ ನಮ್ಮ ಮನೆ.
ಗುಣಮ್, ಎಲ್ಲಿಗೆ ರೆಡಿ ಆಗಿದೆ? ಆಗುಣ, ಎಲ್ಲಿಗೆ ರೆಡಿ ಆಗಿದೆ ಅಮ್ಮ? Shopping, shopping, shopping.
ಬೆಳಗ್ಗೆ ಎಲ್ಲರೂ ಊಟ ಮಾಡ್ಕೊಂಡಾದಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ shopping ಹೋಗೋಣ ಅಂತೇಳಿ 11:30 ಮೇಲೆ ಮತ್ತೆ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಅಜಯ್ ಅವರು ಆಟೋಗೆ ಹೇಳಿದರು, ಒಂದು 10 ನಿಮಿಷ ಲೇಟ್ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ಇಲ್ಲಿ ಮೈನಾ ಮತ್ತು ಗುಂಡ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು ಹಾಲಲ್ಲಿ. ನಾನು ಶ್ರೇಯನ್ಸ್ಗೆ ಮತ್ತು ನನಗೆ ಅಂತೇಳಿ ಸ್ವಲ್ಪ ಫ್ರೂಟ್ಸ್ನ ಕಟ್ ಮಾಡ್ಕೊಳ್ತಾ ಇದ್ದೆ, ಯಾಕಂದರೆ ಲೇಟ್ ಆಗುತ್ತೆ ಯಾದಗಿರಿಗೆ ಹೋಗಿ ಬರೋಷ್ಟರಲ್ಲಿ, ಯಾಕಂದರೆ ಬಟ್ಟೆ shopping ಆಗಿರೋದ್ರಿಂದ ಟೈಮ್ ಹಿಡಿಯುತ್ತೆ ಅಂತೇಳಿ ಸ್ವಲ್ಪ ಫ್ರೂಟ್ಸ್ನ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೆ. ಸೊ ಫೈನಲಿ ಆಟೋನು ಬಂತು. ಸೊ ಇವಾಗ ನಾವೆಲ್ಲ ಹೊರಡ್ತಾ ಇದ್ದೀವಿ.
ಗುಂಡು, ಗುಂಡಣ್ಣ.
ಸೊ ಫೈನಲಿ ನಾವೆಲ್ಲ ಆಟೋದಲ್ಲಿ ಯಾದಗಿರಿಯಲ್ಲಿರುವಂಥ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕ್ಲಾತ್ ಮರ್ಚೆಂಟ್ ಶಾಪ್ಗೆ ಬಂದಿದ್ದೀವಿ. ಸೊ ಇದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ನಾವು ಕೂಡ ಇವತ್ತು ಬಲ್ಕಾಗಿ ಪರ್ಚೇಸ್ ಮಾಡ್ತೀವಿ. ಅದಕ್ಕೆ ನಾವು ಹೋಲ್ಸೇಲ್ ಶಾಪ್ನೇ ಸೆಲೆಕ್ಟ್ ಮಾಡಿರೋದು, ರೀಸನೇಬಲ್ ರೇಟಲ್ಲಿ ಸಿಗುತ್ತೆ ಅಂತೇಳಿ. ಸೊ ಯಾದಗಿರಿಯಲ್ಲಿ ಕೂಡ ನಮ್ಮ ಅತ್ತೆ ಫ್ಯಾಮಿಲಿ ಇರುತ್ತೆ. ಸೊ ಅವ್ರಿಗೂ ಕೂಡ ಹೇಳಿದ್ವಿ, ನಾವು shopping ಬರ್ತೀವಿ, ನೀವು ಕೂಡ ಬನ್ನಿ ಅಂತ ಹೇಳಿ. ಸೊ ಹಂಗಾಗಿ ಅತ್ತೆ ಮತ್ತು ಅಕ್ಕನೂ ಕೂಡ ಆಟೋದಲ್ಲಿ ಇದೇ ಶಾಪ್ಗೆ ಬಂದಿದ್ದರು. ಮತ್ತು ನಮ್ಮದು ಮದುವೆ ಟೈಮಲ್ಲಿ ಸೀರೆಗಳನ್ನು ಕೂಡ ಉಡ್ಸೋರಿಗೆ ಇದೇ ಶಾಪಲ್ಲೇ ಪರ್ಚೇಸ್ ಮಾಡಿದ್ರಂತೆ. ಕ್ಲಾತ್ ಎಲ್ಲ ಚೆನ್ನಾಗಿ ಬಂದಿದೆ ಮತ್ತು ರೀಸನೇಬಲ್ ಆಗಿತ್ತು ರೇಟೆಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ನಾವು ಮತ್ತೆ ಈ ಹೋಲ್ಸೇಲ್ ಶಾಪ್ಗೆ ಬಂದಿದ್ವಿ.
ಲಕ್ಷ್ಮಣ ಒಂದೆರಡು ಹಿಡ್ಕ ಹಂಗೆ ಬಾಯ್.
ತೆಗ್ದದ್ದಿಟ್ಟು ಯಾವ್ದು ಚಲೋ. ಹ್ಞೂ, ಇದನ್ನು ಚಲೋ ಅದ ಬಿಡಿ ಎಲ್ಲ, ಬಟ್ ಜರಿ ಅದ ಅದೇ.
ನೀನು ಆರ್ಸಿದ್ರಲ್ಲ.
ಹ್ಞೂ, ಇದಾನ ಆಯ್ತು, ಅದೇ ಬಿಡು, ಅದು ಪಿಂಕ್ ಬಿಟ್ಟು ಅದು ತಗೋ.
ಸೊ ಯಾಕೆ ನಾವು ಇವಾಗ ಬಲ್ಕಾಗಿ ಸಾರಿನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀವಿ ಅಂತ ಕೇಳೋದಾದರೆ, ಸೊ ನಮ್ಮ ಕಡೆ ಸೀಮಂತ ಟೈಮಲ್ಲಿ ತವ್ರ ಮನೆ ಕಡೆಯಿಂದ ಬುತ್ತಿ ತೊಗೊಂಡು ಬರ್ತಾರಲ್ವ, ಸೊ ಆ ಟೈಮಲ್ಲಿ ತವ್ರ ಮನೆ ಕಡೆಯಿಂದ ಬಂದಿರುವಂಥ ಎಲ್ಲ ಹೆಣ್ಮಕ್ಳಿಗೆ ಸೀರೆ ಕೊಡುವಂಥ ಪದ್ಧತಿ ನಮ್ಮ ಕಡೆ ಇದೆ. ಸೊ ಹಂಗಾಗಿ ಇಲ್ಲಿ ನಾವು ಸೀರೆನ ಬಲ್ಕಾಗಿ ಪರ್ಚೇಸ್ ಮಾಡ್ತಾ ಇದ್ವಿ. ಅಮ್ಮ ಕೇಳಿದಾಗ ಒಂದು 15 ಜನ ಆಗ್ತೀವಿ ಹೆಣ್ಮಕ್ಳು, 15 ಸೀರೆ ಆದರೂ ಅರೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದರು. ನಾವು ಹೆಚ್ಚು ಕಡಿಮೆ ಆಗ್ಬೋದಲ್ವಾ ಅಂತೇಳಿ ಒಂದು 15ರಿಂದ 20 ಸೀರೆನ ತೊಗೊಂಡಿದ್ವಿ. ಅಂದರೆ ಸೇಮ್ ರೇಟಲ್ಲೇ, ಸೇಮ್ ಕ್ಲಾತಲ್ಲೇ, ಡಿಸೈನು ಮತ್ತು ಕಲರು ಬೇರೆ ಬೇರೆ, ಆ ರೀತಿಯಾಗಿ ಸೇಮ್ ಪ್ರೈಸಲ್ಲೇ ನಾವೊಂದು 20 ಸಾರಿನ ತೊಗೊಂಡ್ವಿ. ಇನ್ನು ಗಂಡನ ಮನೆ ಕಡೆ ಬರ್ತಾರಲ್ವ ಅಕ್ಕ ಅವರು, ಆಂಟಿಯವರೆಲ್ಲ, ಅವ್ರಿಗೂ ಕೂಡ ಬರಿಗೈಲೇ ಕಳಿಸ್ಬಾರ್ದು ಅಂತೇಳಿ ಅವ್ರಿಗೂ ಕೂಡ ಚೆನ್ನಾಗಿರುವಂಥ ಬ್ಲೌಸ್ ಪೀಸ್ನ ಕೂಡ ತೊಗೊಂಡ್ವಿ. ಸೊ ನಾವು shopping ಬಂದಿರೋದು ಸೋಮವಾರ, ಯಾಕಂದರೆ ಯಾದಗಿರಿಯಲ್ಲಿ ಸಂಡೇ ಟೈಮು ಎಲ್ಲ ಶಾಪ್ಗಳು ಆಲ್ಮೋಸ್ಟ್ ಶಾಪ್ಗಳೆಲ್ಲ ಕ್ಲೋಸ್ ಆಗಿರುತ್ತೆ. ಸೊ ಹಂಗಾಗಿ ನಾವು ಸೋಮವಾರನೇ ಬಂದಿರೋದು. ಸೊ ನಮಗಂತೂ ತುಂಬಾ ಇಷ್ಟ ಆಯಿತು ಇಲ್ಲಿನ ಕಲೆಕ್ಷನ್ಸು, ಮತ್ತು ಪ್ರೈಸ್ ಕೂಡ ರೀಸನೇಬಲ್ ಆಗಿತ್ತು. ನಾವು ಕೂಡ ಬಲ್ಕಾಗಿ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಹೋಲ್ಸೇಲ್ ಶಾಪ್ಗೆ ಬಂದಿದ್ದೀವಿ. ಸೊ ನಾವೇನು ಬಜೆಟಲ್ಲಿ ಅಂದ್ಕೊಂಡು ಬಂದಿದ್ವು ಅದೇ ಬಜೆಟಲ್ಲಿ ನಮಗೂ ಕೂಡ ಎಲ್ಲ ಸಾರಿ ಮತ್ತು ಬ್ಲೌಸ್ಗಳೆಲ್ಲ ಸಿಕ್ತು. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿರುತ್ತೆ. ನಿಮಗೆ ಅನಿಸ್ತು ಈ ಒಂದು ಲಾಗ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ನನ್ನ ಸೀಮಂತ ಯಾವ ರೀತಿ ಆಯಿತು, ಯಾರೆಲ್ಲ ಬಂದಿದ್ದರು, ಅಡುಗೆ ಏನು ಮಾಡಿಸಿದ್ವಿ, ತವ್ರ ಮನೆಯಿಂದ ಬೈಕೆ ಬುತ್ತಿ ಅಂತ ಏನೆಲ್ಲ ತೊಗೊಂಡು ಬಂದಿದ್ರು, ಡೆಕೋರೇಷನ್ ಎಲ್ಲ ಯಾವ ರೀತಿ ಆಯಿತು, ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಹಾಗೆ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಧನ್ಯವಾದಗಳು.